Hi guys, good morning. Welcome back to our YouTube channel ಪ್ರವಾಸಿ ಜೀವನ jowil vlogs. ಹೇಗಿದ್ದೀರಾ ನೀವೆಲ್ಲ? ನಾವಂತೂ ಸೂಪರ್ ಆಗಿದ್ದೀವಿ. ಆ ಈ ತೋಟ ಎಲ್ಲ ನೋಡುವಾಗ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಆ ಮಂಜು ಬೀಳುದು. ಆ, ಇದು ನಮ್ಮ ತೋಟ. ಆಕ್ಚುಲಿ ನಾವು ಇಂಡಿಯಾದ ವಿಡಿಯೋಸ್ ಗಳನ್ನೇ ಪೋಸ್ಟ್ ಮಾಡ್ತಾ ಇದ್ದೇವೆ, because ನಮ್ಮ ಬ್ಯಾರಿನ್ ಬಂದಾಗಿದೆ. ಸೊ ಆ ವಿಡಿಯೋಸ್ ಎಲ್ಲ ನೋಡ್ಬೇಕಾದ್ರೆ ಫುಲ್ ಮನೆದ್ದೇ ನೆನಪಾಗುತ್ತೆ. ನಮ್ಮ ದೇಹ ಬ್ಯಾರಿನಲ್ಲಿ ಇರ್ಬೋದು, ಬಟ್ ನಮ್ಮ ಮನ್ಸು ಫುಲ್ ಇಂಡಿಯಾದಲ್ಲೇ ಇದೆ. ನಾವು ಆ ಬೆಳಿಗ್ಗೆ ಎದ್ದು ಆ ನೇಚರ್ ಅನ್ನು ನೋಡುವಾಗ ಆ ಪೀಸ್ ಅಂತೂ ನಮಗೆ ಎಲ್ಲಿ ಸಹ ಸಿಗ್ಲಿಕ್ಕಿಲ್ಲ. ಇವತ್ತಿನ ವಿಡಿಯೋದ ವಿಶೇಷತೆ ಏನಂತ ಹೇಳಿದ್ರೆ, ಆ ನಾವೊಂದು ಮನೆ ಮದ್ದನ್ನು ಹೇಗೆ ಮಾಡುದಂತ ಹೇಳಿಕೊಡ್ತೇವೆ. ಆಕ್ಚುಲಿ ಇದು ಹಿರಿಯರಿಗೆ ಬಹಳ ಗೊತ್ತಿದೆ, ಹೇಗೆ ಆ, ಯಾವ್ದ್ರಿಂದ ಮಾಡುದು, ಏನೆಲ್ಲ ಹಾಕ್ಬೇಕು, ಅದ್ರ ಉಪಯೋಗಗಳೇನೆಲ್ಲ ಹಿರಿಯರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಸೊ ನನ್ಗೆ ಸಹ ನಂಗೆ ನನ್ನ ಅಮ್ಮ ಹೇಳಿಕೊಟ್ರು. ಸೊ ಅದನ್ನ ಇವತ್ತು ನಾನು ನಿಮ್ಗೆ ತೋರಿಸ್ತೇವೆ. ಆ, ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಮ್ಮ ನಮಗೆ ಪಡ್ಡು ಮಾಡಿದ್ದಾರೆ. ಕೊಂಕಣಿಯಲ್ಲಿ ಇದಕ್ಕೆ ಅಪ್ಪೆ ಅಂತ ಕರೀತಾರೆ. ಆ, ನೀವಿದನ್ನ ಏನಂತ ಹೇಳ್ತೀರ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Because ನಾನು ಆ ಪಡ್ಡು ವರ್ಡ್ ಆಕ್ಚುಲಿ ನಾನು ಬ್ಯಾಂಗ್ಳೂರಲ್ಲಿ ಕೇಳಿದ್ದು, ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು. ಸೊ ಅಮ್ಮ ಅದನ್ನ ಮಾಡ್ತಾ ಇದ್ದಾರೆ. ಆ, ನಮ್ಮ ಮನೆಯಲ್ಲಿ ಬೆಳಿಗ್ಗೆದು ರೂಟೀನ್ ಏನಂತ ಹೇಳಿದ್ರೆ, ಫಸ್ಟ್ ಮಲ್ಲಿಗೆ ಗಿಡಕ್ಕೆ ಹೋಗುದು. ಆಮೇಲೆ ಮಲ್ಲಿಗೆ ಎಲ್ಲ ತೆಗ್ದಾದ ನಂತರ ಅಲ್ಲಿ ತೋಟದಲ್ಲಿ ಯಾವ್ದಾದ್ರು ತರಕಾರಿ ಇದೆಯಾ ಆ ಅದಿದ್ರೆ ಅದನ್ನ ಸಹ ಆ ತಗೊಂಡ್ ಬರೋದು. ಇಲ್ಲಿ ನೋಡ್ಬೋದು, ಅಪ್ಪ ಸೋರೆಕಾಯಿ ತಕೊಂಡು ಹೋಗ್ತಾ ಇದ್ದಾರೆ, ನಮ್ಮ ಮನೆಯಲ್ಲಿ ಆದದ್ದು. ಆ ನೋಡಿ, ಇಲ್ಲಿ ಸೋರೆಕಾಯಿ ಮತ್ತೆ ಬಸಳೆ ತುಂಬಾ ಆಗಿತ್ತು ನಮ್ಮ ಮನೆಯಲ್ಲಿ. ಸೊ ಅದನ್ನ ಅಂಗಡಿಗೆ ಕೊಡ್ಲಿಕ್ಕಂತ ಅಪ್ಪ ರೆಡಿ ಮಾಡ್ತಾ ಇದ್ದಾರೆ. ನನಗೆ ಬಸಳೆ ಪಲ್ಯ ಅಂತ ಹೇಳಿದ್ರೆ ತುಂಬಾ ಇಷ್ಟ. ಆ ಸೊ ಸ್ವಲ್ಪ ನಾನು ಮನೇಲೆ ಇಡ್ಲಿಕ್ಕೆ ಹೇಳಿದೆ, ನನ್ಗೆ ಅದು ಪಲ್ಯ ಮಾಡ್ಬೇಕಿತ್ತು. ಮನೆಯಲ್ಲಿ ಬೆಳೆಸಿದ ಬಸಳೆ ತುಂಬಾ ಟೇಸ್ಟಿ ಆಗಿರುತ್ತೆ. ಆ ಇವತ್ತು ಬಸಳೆ ಪಲ್ಯ ಮಾಡ್ತಾ ಇದ್ದೇನೆ. ಆ ಬಸಳೆ ದೇಹಕ್ಕೆ ತಂಪು ಕೂಡ, ಆ ಮತ್ತೆ ಅದು ತುಂಬಾ ಟೇಸ್ಟಿಯಾಗಿ ಕೂಡ ಆಗುತ್ತೆ. ಸ್ವಲ್ಪ ಗಂಜಿ ಮತ್ತು ಬಸಳೆ ಪಲ್ಯ ಇದ್ರೆ ಆ ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟ್ ಕೂಡ ಬೇಡ ನಿಮ್ಗೆ, ಅದ್ರಲ್ಲೇ ಹೊಟ್ಟೆ ತುಂಬ್ತದೆ. ನಾವು ಬ್ಯಾರಿನ್ಗೆ ಬರ್ಲಿಕ್ಕೆ ಸ್ವಲ್ಪ ದಿನ ಇದ್ದದಷ್ಟೇ. ಆವಾಗ ಅಮ್ಮ ಆ, ಕರಿಮೆಣಸು ಮತ್ತೆ ರೆಡ್ ಚಿಲ್ಲಿನ ಒಳ್ಳೆ ಕ್ಲೀನ್ ಮಾಡಿ ಒಣಗಿಸ್ಲಿಕ್ಕೆ ಹಾಕಿ ಇಟ್ಟಿದ್ದಾರೆ. ಅದು ಒಳ್ಳೆ ಉಳಿತದೆ ಇಲ್ಲಿ ತಂದ್ರೆ. ಇಲ್ಲಿ ನೋಡಿ, ನಮ್ಮ ಪೇರಳೆ ಮರಕ್ಕೆ ತೊಂಡೆಕಾಯಿ ಬಳ್ಳಿ ಬಿಟ್ಟದ್ದು. ಸೊ ಅದ್ರಲ್ಲಿ ಇವಾಗ ತೊಂಡೆಕಾಯಿ ಆಗಿದೆ.
ಆ ಸೊ ಗೈಸ್, ನಾನು ಅವಾಗ ನಿಮ್ಗೆ ಹೇಳಿದಲ್ಲ ಮನೆ ಮದ್ದು ಅಂತ, ಅದನ್ನೇ ಇವಾಗ ನಾವು ಹುಡುಕ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅದು ಎಂತ ಅಂತ ಹೇಳಿದ್ರೆ ತುಳುವಲ್ಲಿ ಅದಕ್ಕೆ olleda kodi ಅಂತ ಹೇಳ್ತಾರೆ, ಆ ಕೊಂಕಣಿಯಲ್ಲಿ ಕಾಳಿ ಅಂಕ್ರಿ ಅಂತ ಹೇಳ್ತಾರೆ. ಅದು ಎಲ್ಲರಿಗೆ ಸಹ ಅದು ಪರಿಚಯ ಇರುವುದಿಲ್ಲ. ಸೊ ಹಿರಿಯರಿಗೆ ತುಂಬಾ ಗೊತ್ತಿರ್ತದೆ. ಸೊ ನಿಮ್ಗೆ ಆ ತರದ್ದೆಲ್ಲ ಸಿಕ್ಕಿದ್ರೆ ನೀವು ಹಿರಿಯರನ್ನು ಕರ್ಕೊಂಡು ಹೋಗಿ ಯಾವ ಯಾವ ಎಲೆ ಎಲ್ಲ ತಂದು ಮಾಡ್ಬೇಡಿ. ಸೊ ನೋಡಿ ಗೈಸ್, ಇದು ನೋಡಿ, ಅದ್ರದ್ದು ಚಿಗುರು ಎಲೆ ಇರ್ತದಲ್ಲ, ಅದನ್ನೆಲ್ಲ ತೆಗ್ದು ಮಾಡುವಂತ ಕಷಾಯ ಅದು. ಸೊ ಅಮ್ಮ ಇಲ್ಲಿ ತೆಗಿತಾ ಇದ್ದಾರೆ ನೋಡಿ, ಇದು ಹೀಗಿರ್ತದೆ ಅದು olleda kodi. ಆ ಇಲ್ಲಿ ನೋಡಿ ಪಕ್ಕದಲ್ಲಿ ಕರಂಡೆ ಅಂತ ಹೇಳ್ತಾರಲ್ಲ, ಅದ್ರ ಗಿಡ ಕೂಡ ಇದೆ. ಇದ್ರದ್ದು ಪಿಕ್ಕಲೆಲ್ಲ ಮಾಡ್ತಾರೆ, ಅದು ಕೂಡ ತುಂಬಾ ಟೇಸ್ಟಿ ಇರ್ತದೆ. ಆ ಈ ಎಲೆಗಳನ್ನೆಲ್ಲ ಒಳ್ಳೆ ಕ್ಲೀನ್ ಮಾಡ್ಬೇಕು. ಈ olleda kodiದ್ದು ಬೆನಿಫಿಟ್ಸ್ ಏನಂತ ಹೇಳಿದ್ರೆ, ಇದನ್ನ ಆಕ್ಚುಲಿ ಖಾಲಿ ಹೊಟ್ಟೆಗೆ ಸೇವಿಸ್ಬೇಕು. ಹಾಗೆ ಇದನ್ನ ಜಾಸ್ತಿಯಾಗಿ ಸಣ್ಣ ಮಕ್ಕಳಿಗೆ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಹೊಟ್ಟೆಯಲ್ಲಿ ಜಂತು ಹುಳ ಎಲ್ಲ ಆಗ್ತದಲ್ಲ, ಮತ್ತೆ ಅವ್ರು ಊಟ ಎಲ್ಲ ಸರಿ ಮಾಡದಿದ್ರೆ, ಮೈಯಲ್ಲಿ ರ್ಯಾಷಸ್ ಇದ್ರೆ, ಹಾಗೆ ಅಮ್ಮ ಹೇಳ್ತಾ ಇದ್ರು ಸ್ವಲ್ಪ ಹಠ ಎಲ್ಲ ಮಾಡಿದ್ರೆ ಇದನ್ನ ಕೊಡ್ಬೇಕಂತೆ. ಹಾಗೆ ದೊಡ್ಡವ್ರು ಕೂಡ ಇದನ್ನ ಸೇವಿಸ್ಬೋದು, ಖಾಲಿ ಹೊಟ್ಟೆಗೆ ಮಾತ್ರ ಸೇವಿಸ್ಬೇಕು. ಆವಾಗ ಸ್ವೀಟ್ಸ್ ಎಲ್ಲ ಯಾರು ಜಾಸ್ತಿ ತಿಂತಾರಲ್ಲ ಅವರೆಲ್ಲ ಸೇವಿಸಿದ್ರೆ ಹೊಟ್ಟೆ ಎಲ್ಲ ಕ್ಲೀನ್ ಆಗ್ತದೆ. ಸೊ ಇದನ್ನ ಪ್ರಿಪೇರ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಒಳ್ಳೆ ಎಲೆಗಳನ್ನು ವಾಶ್ ಮಾಡಿ ಚಿಗುರು ಚಿಗುರಾದ ಎಲೆಗಳನ್ನು ತಗೊಳ್ಬೇಕು. ಅದಕ್ಕೆ ಮೂರು ಕರಿಮೆಣಸು, ಒಂದು ಬೆಳ್ಳುಳ್ಳಿ ಮತ್ತೆ ಸ್ವಲ್ಪ ಓಮ ಸೀಡ್ಸ್ ಹಾಕಿ ಸ್ವಲ್ಪ ನೀರ್ ಹಾಕಿ ಅದನ್ನ ಗ್ರೈಂಡ್ ಮಾಡ್ಬೇಕು. ಗ್ರೈಂಡ್ ಮಾಡಿದ ನಂತರ ಸ್ವಲ್ಪ ಪೇಸ್ಟ್ ಆಗಿ ಬರುತ್ತೆ. ಜಾಸ್ತಿ ನೀರ್ ಹಾಕಿದ್ರೆ ನಮ್ಗೆ ಅದ್ರದ್ದು ಅಂಶ ಅಷ್ಟು ಸಿಗುದಿಲ್ಲ, ಅದಕ್ಕೆ ನಾವು ಸ್ವಲ್ಪ ನೀರ್ ಹಾಕಿ ಈ ತರ ಪೇಸ್ಟ್ ತರ ಮಾಡಿದ್ವಿ. ಅದ್ ನಂತರ ಅದನ್ನ ಟೀ ಸ್ಟ್ರೈನರ್ ಇದಲ್ಲ, ಅದ್ರಲ್ಲಿ ಸ್ಟ್ರೈನ್ ಮಾಡ್ಬೇಕು. ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಅದನ್ನ ಸ್ಟ್ರೈನ್ ಮಾಡ್ಬೇಕು. ಇದು ಆಕ್ಚುಲಿ ಜಾಸ್ತಿ ಕುಡಿ ಕುಡಿಬಾರ್ದು, ಯಾಕಂದ್ರೆ ಅದು ಹೀಟ್ ಆಗುತ್ತೆ. ಸೊ ಒಂದೆರಡು ಟೇಬಲ್ ಸ್ಪೂನ್ ಹಾಗೆ ಮಕ್ಳಿಗೆ ಕೊಡ್ಬೋದು. ನನ್ನ ಮಗಳು ತುಂಬಾ ಹಠ ಮಾಡ್ತಿದ್ಲು, ಮತ್ತೆ ಊಟ ಕೂಡ ಮಾಡ್ಲಿಕ್ಕೆ ಕೇಳ್ತಾ ಇರ್ಲಿಲ್ಲ. ಸೊ ನಾವು ಇದನ್ನ ಮಾಡಿ ಅವಳಿಗೆ ಸಹ ಕೊಟ್ವಿ, ಹಾಗೆ ನಾವು ಸಹ ಸ್ವಲ್ಪ ಕುಡ್ದ್ವಿ. ಇದು ತುಂಬಾ ಕಹಿ ಇರುತ್ತೆ, ಬಟ್ ಒಳ್ಳೇದು. ಸೊ ಅದ್ ನಂತರ ಹಾಫ್ ಅನ್ ಅವರ್ ಬಿಟ್ಟು ನಾವು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಆ, ಪಡ್ಡು ಮತ್ತೆ ಟೀ ಇತ್ತು. ಸೊ ನಮ್ಮ ಈ ವ್ಲಾಗ್ ಅನ್ನು ನಾವು ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ನಮ್ಮ ವ್ಲಾಗ್ ನಿಮ್ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ subscribe ಮಾಡಿ, ಹಾಗೆ ನಮ್ಮ ವಿಡಿಯೋಸ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.